ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ K K T news. ನಾನು ವಿಜಯ್.
ಎಲ್ಲಿವರೆಗೆ ಹೋರಾಟ?
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮಸ್ಥರ ಜೊತೆ ಜಯ ಕರ್ನಾಟಕ ಸಂಘಟನೆ ಪ್ರತಿಭಟನೆ. ಫರತಾಬಾದ್ ಗ್ರಾಮ ಪಂಚಾಯತ್ ಎದುರುಗಡೆ ಇಂದು ಗ್ರಾಮದ ನೂರಾರು ಮಹಿಳೆಯರು ಸೇರಿದಂತೆ ಗ್ರಾಮದ ಸಾರ್ವಜನಿಕರ ಜೊತೆಗೆ ಜಯ ಕರ್ನಾಟಕ ಸಂಘಟನೆ ಫರತಾಬಾದ್ ಗ್ರಾಮ ಘಟಕದ ಪದಾಧಿಕಾರಿಗಳು ಸೇರಿ ಗ್ರಾಮದಲ್ಲಿ ಹುಚ್ಚು ನಾಯಿ ಕಡಿತಕ್ಕೊಳಗಾದ ಸುಮಾರು ಜನರಿಗೆ ಸೂಕ್ತ ಚಿಕಿತ್ಸೆ ಮತ್ತು ಸೂಕ್ತ ಪರಿಹಾರ ಕಲ್ಪಿಸಿಕೊಡಬೇಕು ಮತ್ತು ಬೀದಿ ನಾಯಿಗಳನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕೆಂದು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಫರತಾಬಾದ್ ಗ್ರಾಮ ಪಂಚಾಯತ್ ಎದುರುಗಡೆ ಧರಣಿ ಸತ್ಯಾಗ್ರಹ ನಡೆಸಿದರು. ಸ್ಥಳಕ್ಕಾಗಮಿಸಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರೇಮ ದೊಡ್ಡಮನಿ ಮನವಿ ಪತ್ರ ಸ್ವೀಕರಿಸಿ ಶೀಘ್ರದಲ್ಲಿ ಬೇಡಿಕೆಗಳನ್ನು ಈಡೇರಿಸುವ ಆಶ್ವಾಸನೆ ನೀಡಿದ ಬಳಿಕ ಪ್ರತಿಭಟನೆ ಹಿಂದೆ ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಅಂಬರೀಶ್ ಉಡಚಾಣ, ಗ್ರಾಮ ಪಂಚಾಯತ್ ಸದಸ್ಯರು, ವಿಶ್ವಾರಾಧ್ಯ ಸ್ವಾಮಿ ಸದಸ್ಯರು, ಅಣವೀರ್ ಫರತಾಬಾದ್ ವಲಯ ಘಟಕ ಅಧ್ಯಕ್ಷರು ಶಿವಕುಮಾರ್ ಶರ್ಮಾ, ಮಲ್ಲಿಕಾರ್ಜುನ ಸಾಮ್ರಾಟ್ ಗ್ರಾಮ ಘಟಕ ಅಧ್ಯಕ್ಷರು ಸಿದ್ದರಾಮ ತಳವಾರ, ಭೀಮಾಶಂಕರ ಬಿಲ್ಲಾಳ ಜೇವರ್ಗಿ ತಾಲೂಕು ಅಧ್ಯಕ್ಷರು ಮುನೀರ್ ಪಾಷಾ ಎಂ ಕಳ್ಳಿ ಜೇವರ್ಗಿ ತಾಲೂಕು ಉಪಾಧ್ಯಕ್ಷರು ಪರಮೇಶ್ವರ್ ನಾಯಕ್ ಕಾರ್ಯಾಧ್ಯಕ್ಷರು ಸಿದ್ದನಗೌಡ ಮಾವನೂರ ಜೇವರ್ಗಿ ತಾಲೂಕು ವಕ್ತಾರ ಶಕೀಲ ಬಡಾಗರ, ಮಲ್ಲೇಶಿ ಬುಟ್ನಾಳ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. K K two news Jevargi.
ಬೀದಿ ನಾಯಿಗಳಿಗೆ ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್ ಹಾಕತಕ್ಕಂಥದ್ದು, ಜೊತೆಗೆ ಏನು ಸಂತ್ರಸ್ತ ಜನರಿಗೆ ಚಿಕಿತ್ಸಾ ವೆಚ್ಚ ಮತ್ತು ಪರಿಹಾರಧನ ಘೋಷಣೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಜೊತೆಗೇನೆ ಅವುಗಳಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಜೊತೆ ಜೊತೆಗೆ ಆ ಒಂದು ಬೀದಿ ನಾಯಿಗಳನ್ನು ಸ್ಥಳಾಂತರಿಸಬೇಕನ್ನತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ಇವತ್ತೇನು ನಾವು ಧರಣಿ ಸತ್ಯಾಗ್ರಹನ ಕೊಡ್ತಿದ್ದೇವೆ. ಅದಕ್ಕೆ ಒಂದು ಎರಡು ಮೂರು ಬೇಡಿಕೆಗಳು ಪಂಚಾಯತಿ ಅವರು ಸ್ಪಂದಿಸ್ತಾ ಇದ್ದಾರೆ. ಇನ್ನೊಂದು ಅವ್ರು ಸ್ಥಳಾಂತರಿಸೋಕೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವತ್ತು ಕಲಬುರಗಿ ಮಹಾನಗರ ಪಾಲಿಕೆಯವರು ನಮ್ಮ ಫರ್ತಾವದ ಪಂಚಾಯತ್ ವ್ಯಾಪ್ತಿಯಲ್ಲಿ ತಂದು ಬಿಡ್ತಾರೆ. ಅವರಿಗೆ ಅನ್ವಯಿಸದೇ ಇರತಕ್ಕಂಥ ಕಾನೂನು ನಮ್ಮ ಗ್ರಾಮ ಪಂಚಾಯತಿಗೆ ಯಾಕೆ ಅನ್ವಯಿಸ್ಬೇಕನ್ನತಕ್ಕಂಥದ್ದು ಪ್ರಶ್ನೆ ನಂದು. ಹೀಗಾಗಿ ಈ ನಮ್ಮ ಸ್ಥಳೀಯ ಸರ್ಕಾರ ಆಗಿರ್ಬೋದು, ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಇದ್ರ ಬಗ್ಗೆ ಏನು ಕ್ರಮ ತಗೋತಾರೋ ಗೊತ್ತಿಲ್ಲ. ಒಟ್ಟು ಇಲ್ಲಿ ಬೀ ಇರ್ತಕ್ಕಂಥ ಬೀದಿ ನಾಯಿಗಳಿಗೆ ಅವಕ್ಕೆ ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್ ಹಾಕಿ ಅವಕ್ಕೆ ಎ ಬಿ ಸಿ ಮಾಡಿಸಿ ಆ ನಾಯಿಗಳನ್ನು ಇಲ್ಲಿಂದ ಸ್ಥಳಾಂತರಿಸಬೇಕನ್ನತಕ್ಕಂಥ ಆಗ್ರಹ ನಮ್ಮದಿದೆ. ಕೂಡಲೇ ಏನೊಂದು ಸಂತ್ರಸ್ತ ಜನ ಇದ್ದಾರೆ, ಏನು ಹುಚ್ಚು ನಾಯಿ ಕಡಿತಕ್ಕೊಳಪಟ್ಟಂಥ ಜನರು, ಅವರಿಗೆ ಏನು ಬೇಕಾದಂಥ ದಾಖಲೆಗಳು ತಂದು ಕೊಟ್ಟರೆ ನಾವು ಪರಿಹಾರ ಕೊಡ್ತೀವಿ ಅನ್ನತಕ್ಕಂಥ ವಿಚಾರ ಹೇಳಿದ್ದಾರೆ. ಅದು ಆದಷ್ಟು ಬೇಗನೆ ಮಾಡಬೇಕನ್ನತಕ್ಕಂಥ ಆಗ್ರಹ ಕೂಡ ನಮ್ಮದಿದೆ. ಅದು ಅದು ಬಿಟ್ಕೊಂಡು ನಾವು ಇನ್ನೂ ಒಂದು ವಾರದಲ್ಲಿ ನಾವು ಮೀಟಿಂಗ್ ಕರಿತೀವಿ, ಮೀಟಿಂಗ್ನಲ್ಲಿ ಚರ್ಚೆ ಮಾಡ್ತೀವಿ ಅಂತಂದರೆ ಆಗೋದಿಲ್ಲ. ಅದು ಕೂಡಲೇ ತಕ್ಷಣದಲ್ಲೇ ಪರಿಹಾರ ಕೊಡಬೇಕನ್ನತಕ್ಕಂಥ ಆಗ್ರಹ ನಮ್ಮದಿದೆ.
ನಮ್ಮ ತಾಲೂಕು ಪಂಚಾಯತಿ ಅವ್ರು ಬರ್ಬೇಕು. ಅವರಿಗೆ ಸಂಬಂಧಪಟ್ಟಂಗೆ ಒಂದು ಎರಡು ಬೇಡಿಕೆ ನಮ್ಮ ಅದಾವೆ. ಅವರು ಆ ಬೇಡಿಕೆಗಳಿಗೆ ಸ್ಪಂದಿಸಿದ್ರೆ ನಾವು ಇಲ್ಲಿಂದ ಹೇಳ್ತೀವಿ, ಇಲ್ಲ ಅಂದರೆ ಇದು ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮುಂದುವರಿತದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಡಾಕ್ಟರ್ ಶಿವಕುಮಾರ್ ಶರ್ಮಾ.
ಇವರು ಏನು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಪಂಚಾಯತಿ ಎದುರುಗಡೆ, ಅವರ ಒಂದು ಬೇಡಿಕೆಗಳಿಗೆ ನಾವು ಸ್ಪಂದನೆ ಮಾಡ್ತೀವಿ. ಅವರೆಲ್ಲ ಬೇಡಿಕೆಗಳಿಗೆ ಒಂದು ಸ್ವಾಗತ. ಅವ್ರು ಮಾಡುವಂಥ ಒಂದು ಧರಣಿ ಸತ್ಯಾಗ್ರಹ ಏನಿದೆ ಅದಕ್ಕೆ ನಾವು ಸ್ಪಂದನೆ ಮಾಡಿ ಅವ್ರ ಬೇಡಿಕೆಗಳಿಗೆ ಇನ್ನು ಮೇಡಮ್ ಅವರು ಹೇಳಿದ್ದಾರೆ, ಇನ್ನೊಂದು ವಾರದಲ್ಲಿ ನಮ್ಮ ಜಿ ಬಿ ಮೀಟಿಂಗ್ ಇದೆ, ಜಿ ಬಿ ಮೀಟಿಂಗ್ನಲ್ಲಿ ಮಾತಾಡಿ ಅವರ ಬೇಡಿಕೆಗಳಿಗೆ ನಾವು ಸ್ಪಂದನೆ ಮಾಡ್ತೀವಿ ಅಂತ ಹೇಳ್ತೀವಿ.
ಸರ್, ತಾವು ಹೆಸರು? ತಮ್ಮ ಹೆಸರು?
ನಾವು ಗ್ರಾಮ ಪಂಚಾಯತಿ ಮೆಂಬರ್ ಇದ್ದೀವಿ,
ಸದಸ್ಯರು. ತಮ್ಮ ಹೆಸರು ಸರ್?
ಅಂಬರೀಶ್ ಉಡ್ಚಾಣ್ ಅಂತ.
ಅವರು ತಮ್ಮ ಒಂದು ನಾಯಿ ಹುಚ್ಚು ನಾಯಿಗಳ ಕಡಿತದ ಬಗ್ಗೆ ತಮ್ಮ ಕೆ ಇವು ಧರಣಿ ಸತ್ಯಾಗ್ರಹ ಕೂತಿದ್ದಾರೆ. ಅವ್ರು ಇರ್ತಕ್ಕಂಥ ಬೇಡಿಕೆಗಳು ತಮ್ಮ ಹಂತದಲ್ಲಿ ಎಷ್ಟು ಅದಾವ, ಅವು ಯಾವ ಎಷ್ಟು ದಿನದಲ್ಲಿ ತಾವು ಬಗೆಹರಿಸ್ತಿರಕ್ಕಂತ ನಮ್ಗೆ ಹೇಳ್ಬೇಕು ನೀವು.
ಹುಚ್ಚು ನಾಯಿ ಕಡಿತಕ್ಕೆ ಒಳಗಾದ್ರೆ ಈಗಾಗಲೇ ಹೇಳಿದೀನಿ ಸರ್ ನಾ ಅವ್ರಿಗೆ. ಪರಿಹಾರಧನ ನಾವು ಒಂದು ಅದು ಒಂದು ಪ್ರೋಟೋ ಇದು ಇದೆ, ಒಂದು ಗೌರ್ಮೆಂಟ್ ಗೈಡ್ಲೈನ್ ಇದೆ, ಅದ್ರ ಪ್ರಕಾರ ನಾವು ಸಂದ ಸಂದಾಯ ಮಾಡ್ತೀವಿ ರೀ. ಅವರು ಮೆಡಿಕಲ್ ರಿಪೋರ್ಟ್ ತೊಗೊಂಡು ಬರ್ಬೇಕಾಗ್ತದೆ. ಅಲ್ಲೋಗಿ ಎಷ್ಟು ಎಷ್ಟು ಪ್ರಮಾಣವಾಗಿ ಕಚ್ಚದ, ಹೆಂಗೆ ಕಚ್ಚದ ಅಂತ ಅವ್ರು ಕೊಡ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲಾಗ. ಅವ್ರು ತಂದ ತಕ್ಷಣ ಅವ್ರದಿಂದ ಸಹಾಯಧನ ಅವ್ರಿಗೆ ನಾವು ಕೊಡ್ತೀವಿ ಟ್ರೀಟ್ಮೆಂಟ್ ಸಲುವಾಗಿ. ಇನ್ನು ಬೀದಿ ನಾಯಿಗಳು ಹೆಚ್ಚು ಅದು ಸಂತಾನಹರಣ ಚಿಕಿತ್ಸೆ ಹದಿನೇಳು ತಾರೀಕು ನಮ್ಮಲ್ಲಿ ಒಂದು ಜಿ ಬಿ ಮೀಟಿಂಗ್ ಇದೆ. ಅದು ಜಿ ಬಿ ಮೀಟಿಂಗ್ ಆದ ತಕ್ಷಣ ನಾವು ಬೇರೆಯವ್ರಿಗೆ ಮಾತಾಡಿದ್ದೀವಿ. ಬೀದರ್ಲಿಂದ ಮತ್ತು ಮೈಸೂರ್ಲಿಂದ ಬಂದು ಹಿಡ್ದು ಕೊಟ್ಟು ಅವರು ಸಂತಾನಹರಣ ಚಿಕಿತ್ಸೆ ಮಾಡಿಕೊಟ್ಟು ಹೋಗಿದ್ದಾರೆ. ಅದ್ರ ಅದು ಎಂದು ಹದಿನೇಳು ತಾರೀಕಿಂದ ನಾವು ಅದು ಚಾಲನೆ ಮಾಡ್ತೀವಿ ಅಂತ. ಬೀದಿ ನಾಯಿ ಹಿಡಿಯೋ ಹಿಡಿದು ಮತ್ತು ಲಸಿಕೆ ಹಾಕ್ಸೋದು ಇವಿಷ್ಟು ನಮ್ಮ ಅಂಡರ್ದಾಗ ಬರ್ತದೆ ಸರ್. ಇದು ಗ್ರಾಮ ಠಾಣದೆಲ್ಲ ನಮ್ದು ನಮ್ಗೆ ಬರೋಂಗಿಲ್ಲ, ತಹಸೀಲ್ದಾರ್ ಅವ್ರಿಗೆ ಬರ್ತದೆ. ಅವ್ರಿಗೆ ನಾವು ಆಲ್ರೆಡಿ ಅವ್ರು ಕೊಟ್ಟ ಲೆಟ್ರ್ ಆಲ್ರೆಡಿ ಫಾರ್ವರ್ಡ್ ಮಾಡಿದ್ದೀವಿ. ಸರ್ವೆಗೆ ಹೋಗ್ಯದಂತ ಸರ್ವೇಯರ್ ಬಂದು ಸರ್ವೆ ಮಾಡಿ ಕೊಡ್ಬೇಕು ಅವ್ರಿಗೆ.
ಈಗ ಕೆಲವೊಂದು ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಈ ಬೀದಿ ನಾಯಿಗಳಿಗೆ.
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ ಕೆ ಕೆ ಟಿ news. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದ.